ಏನಮ್ಮ? ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. Welcome to my channel. What beta, what happened? ನನ್ನ ಹೆಸರು Jyothi Thimmaiah ಅಂತ. ನಾನು ಬೆಂಗಳೂರಲ್ಲಿರೋದು. ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. Welcome to my channel. ನನ್ನ ಹೆಸರು Jyothi Thimmaiah. ನೀವು ಈಗ ನೋಡಿದ್ರಿ, ಇದಕ್ಕಿಂತ ಮುಂಚೆನೂ ಒಂದ್ಸರಿ ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡಿದೆ. ಆದ್ರೆ ಬ್ಯಾಕ್ಗ್ರೌಂಡ್ನಾಗ ನನ್ನ ಮಗ ಆಟ ಆಡ್ಕೋತ ಆಟ ಆಡ್ಕೋತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸೊ ರೆಕಾರ್ಡಿಂಗ್ ಸ್ಟಾಪ್ ಮಾಡಬೇಕಾಯ್ತು. ಈಗ ಆಲ್ಮೋಸ್ಟ್ ರಾತ್ರಿ ಹನ್ನೆರಡೂವರೆ ಆಗೈತಿ. ಈಗ ನಾನು Introduction video shoot ಮಾಡತ್ತೀನಿ ನಾನು. ಈ ವಿಡಿಯೋ ನನ್ನ ಬಗ್ಗೆ ಮತ್ತು ನನ್ನ ಈ ಚಾನಲ್ ಬಗ್ಗೆ ಒಂದು ಸಣ್ಣ ಇಂಟ್ರೊಡಕ್ಷನ್ ಆಗಿರ್ತೈತಿ. ನನ್ನ ಬಗ್ಗೆ ಹೇಳ್ಬೇಕಂತಂದ್ರೆ, ನಾ ಬೆಂಗಳೂರಲ್ಲಿರೋದು. ನಾನು ಫುಲ್ ಟೈಮ್ ಜಾಬ್ನು ಮಾಡ್ತೀನಿ. ಅಲಾಂಗ್ ವಿತ್ that ನಾನೊಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಈಗ ಸ್ಟಾರ್ಟ್ ಮಾಡ್ಕೊಂಡಿನಿ. ನಂಗೆ ಭಾಳ ದಿನದಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತಿತ್ತು. ಇಷ್ಟು ದಿನ ಅದೇನೋ ಟೈಮ್ ಕೂಡ ಬಂದಿರಲಿಲ್ಲ ಅನ್ನಿಸ್ತೈತಿ. ಸೊ ಫೈನಲಿ ಈಗ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಫ್ಯಾಮ್ಲಿ ಒಳಗೆ ನನ್ನ ಹಸ್ಬೆಂಡ, ನಾನು ಮತ್ತು ನನ್ನ ಪುಟ್ಟ ಒಂದು ಮಗ ಇದ್ದಾನ. ಅದಲ್ಲದೆ ಈ ಚಾನಲ್ ಎದಕ್ಕೆ ಮಾಡ್ಬೇಕು ಅಂತಿದ್ದೆ ಅಂತಂದ್ರೆ, ನನಗೆ ಎಲ್ಲ ಒಂದು ಲೈಫ್ದು ಮೆಮರೀಸ್ ಒಂದು ಕಡೆ ವಿಡಿಯೋ ಫಾರ್ಮ್ದಾಗ ಇರ್ತಾವ ಅಂತ ಹೇಳಿ ಇತ್ತು. ಮತ್ತು ಇನ್ನೊಂದು ಮೇನ್ ರೀಸನ್ ಏನಂದ್ರೆ, ನನಗೆ ಪರ್ಸ್ನಲಿ ಏನು ಅನಿಸ್ತೈತೆ ಅಂದ್ರೆ, ಎಲ್ಲಾರ್ದು ಲೈಫ್ ಒಂದೇ ಥರ ಇರಂಗಿಲ್ಲ. ಸೊ ನಾವು ಬೇರೆಯವ್ರ ಲೈಫಿಂದ ನೋಡಿ ಆಯ್ತು, ಅವ್ರ ಲೈಫ್ ಎಕ್ಸ್ಪೀರಿಯನ್ಸಸ್ ಬಗ್ಗೆ ಕೇಳಿ ಏನೋ ಒಂದು ಹೆಲ್ಪ್ ಆಗಿರ್ತೈತಿ, ಏನೋ ಒಂದು ಇನ್ಫಾರ್ಮೇಷನಿಂದ ನಮಗೆಲ್ಲೋ ಯೂಸ್ ಆಗಿರ್ತೈತಿ, ಏನೋ ಕಲ್ತಿರ್ತೀವಿ ಅಂತ ಹೇಳಿ ನನಗೆ ಅನಿಸ್ತೈತಿ. ಸೊ ಸೊ ನನ್ನ ಲೈಫ್ ಎಕ್ಸ್ಪೀರಿಯನ್ಸಸ್ ಬಗ್ಗೆ ನಾನು ಕ್ಯಾಪ್ಚರ್ ಮಾಡಿ ಹಾಕೋದ್ರಿಂದ ಅದು ನೋಡಿ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು, ಇನ್ಫಾರ್ಮೇಷನ್ ಸಿಗ್ಬೋದು, ಅಥವಾ ಯಾವುದೋ ಒಂದು ರೀತಿಯಿಂದ ಮೋಟಿವೇಟ್ ಆಗ್ಬೋದು. ಸೊ ಹೇಳಕ್ಕೆ ಬರೋದಿಲ್ಲ ಯಾವ್ದು ಹೆಂಗೆ ಹೆಲ್ಪ್ ಆಗುತ್ತೆ ಅಂತಂದು. ಸೊ ನಿಮಗೆ ಈ ಚಾನಲ್ದಾಗ ಯಾವುದೇ ಕಾಂಟೆಂಟ್ ಲೈಕ್ ಆಗಿದ್ರು ಅಥವಾ ಈ ಚಾನಲ್ ಬಗ್ಗೆ ಏನೋ ಒಂದು ಇಷ್ಟ ಆಗಿದ್ರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋ ಸಿಗೋಣ ಅಂತ. ಅಲ್ಲಿವರೆಗೂ you all take care.